ಮುಧೋಳದ SLV Iyengar bakery ಸ್ಥಳಾಂತರ. ಹೊಸ ರೂಪದಲ್ಲಿ ಗ್ರಾಹಕರಿಗೆ ಮತ್ತೆ ಶುಭಾರಂಭ. ಹಲವಾರು ವರ್ಷಗಳ ಇತಿಹಾಸವಿರುವ ಬೇಕರಿ ನೋಡಿದರೆ ಸಾಕು ಬಾಯಲ್ಲಿ ನೀರು ಬರುವ ತರಹೇವಾರಿ ಐಟಂಗಳು. ಗ್ರಾಹಕರ ತಿನಿಸಿನ ನೆಚ್ಚಿನ ತಾಣ ಅಯ್ಯಂಗಾರ್ ಬೇಕರಿ. ಮುಧೋಳದ SLV Iyengar bakery ಇದೀಗ ಹೊಸ ರೂಪ ಪಡೆದಿದೆ. ಹಲವಾರು ವರ್ಷಗಳಿಂದ ಮುಧೋಳದ ರನ್ನ ವೃತ್ತದಲ್ಲಿ ನೆಲೆ ನಿಂತಿತ್ತು. ಅದೆಷ್ಟೋ ಸಂಭ್ರಮಗಳಿಗೆ ಕಾರಣವಾಗಿತ್ತು. ಈಗ ಹೊಸ ಪ್ರದೇಶಕ್ಕೆ ಸ್ಥಳಾಂತರಗೊಂಡಿದೆ. ರನ್ನ ಸರ್ಕಲ್ನಿಂದ ಹತ್ತಿರದಲ್ಲೇ ಇರುವ Kataraki ಮೇನ್ ರೋಡ್ ಬಳಿಯಲ್ಲೇ ಈಗ ಹೊಸದಾಗಿ ಆರಂಭವಾಗಿದೆ. ಅದರ ಪ್ರಯುಕ್ತ ಲಕ್ಷ್ಮೀ ಪೂಜೆಯನ್ನ ಮಾಲೀಕರು ಹಮ್ಮಿಕೊಂಡಿದ್ರು.
ತೆಗಿರಿ, ಉದುರು ಕಡಿ ತೆಗಿರಿ. ಕಾಪಾಡ ಜಯ ದೇವ ಜಯ ದೇವ ಜಯ ಮಂಗಳಮೂರ್ತಿ ಜಯ ಜಗಟ ಮುಕಟ ಶೋಭ ಶೋಭರ ರುಣಕಿ ಪುರಿ ಚರಣಿನ ಸಮಾಚಾರವರ ಜಂ ವೈರಾಜಂ ಪಾರಮೇಶಂ ರಾಜಂ ಶ್ಲೋಕೋ ಭೂತೋ ಮರ್ತಸ್ತಾರೋ ಮರ್ತಸ್ಯ ಸಂಗ್ರಹೇ ಸಮರ್ಪಣೆ. ಪ್ರದಕ್ಷಿಣೆ ನಮಸ್ಕಾರ ಮಾಡ್ರಿ. ಅಕ್ಷತೆ ಎಲ್ಲರೂ ಯಾನಿ ಕಾನಿ ಚ ಪಾಪಾನಿ.
ಸ್ಥಳಾಂತರಗೊಂಡ ಹೊಸ ಮಳಿಗೆಯಲ್ಲಿ ಪೂಜೆಯೊಂದಿಗೆ ಮಂತ್ರಘೋಷಗಳು ಮೊಳಗಿದ್ವು. ದಂಪತಿ ಸಮೇತ ಪೂಜೆಯನ್ನ ಅರ್ಚಕರ ನೇತೃತ್ವದಲ್ಲಿ ನಡೆಸಲಾಯಿತು. ಹಿತೈಷಿಗಳು, ಗ್ರಾಹಕರು ಕೂಡ ಪೂಜಾ ಕಾರ್ಯದಲ್ಲಿ ಭಾಗಿಯಾಗಿದ್ರು. ಮಳಿಗೆಯನ್ನ ತಳಿರು ತೋರಣ, ಬಣ್ಣ ಬಣ್ಣದ ಬಲೂನ್ಗಳಿಂದ ಶೃಂಗಾರಗೊಳಿಸಲಾಗಿತ್ತು. ಕುಂಬಳಕಾಯಿ ಪೂಜೆ ಮಾಡಿ ಸರಾಗವಾಗಿ ವ್ಯಾಪಾರ ಸಾಗುವಂತಾಗಲಿ ಎಂದು ಪ್ರಾರ್ಥನೆ ಮಾಡಲಾಯಿತು.
Download this music on yellowtunes.net.
SLV Iyengar bakery ಮತ್ತು ಸ್ವೀಟ್ಸ್ನಲ್ಲಿ ದೇಶದ ಮೂಲೆ ಮೂಲೆಯಲ್ಲಿ ಸಿಗುವ ಎಲ್ಲಾ ರೀತಿಯ ಸಿಹಿ ತಿನಿಸುಗಳು, ವಿಶೇಷವಾದ ಕೇಕ್ಗಳು ಲಭ್ಯವಿದೆ. ಮೊದಲಿನಿಂದಲೂ ಈ ಮಳಿಗೆ ಅಪಾರ ಗ್ರಾಹಕರ ಮನಗೆದ್ದಿದೆ. ಹೆಚ್ಚಿನ ಮಾಹಿತಿಗಾಗಿ 9008201558ಗೆ ಸಂಪರ್ಕಿಸಿ. Run TV news, Mudhol.
ನಿಮ್ಮ ಮನೆಯ ಅಂದಚಂದಕ್ಕಾಗಿ ಉತ್ತಮ ಫರ್ನಿಚರ್ ಹುಡುಕ್ತಿದ್ದೀರಾ? ಚಿಂತೆ ಬಿಡಿ, ನಿಮ್ಮ ಮುಧೋಳದಲ್ಲಿ ಆರಂಭವಾಗಿದೆ ನ್ಯೂರಾಜ್ ಪುರೋಹಿತ್ ಪ್ಲೈವುಡ್ ಮಳಿಗೆ. ಮನೆಗೆ ಬೇಕಾದ ಪ್ಲೈವುಡ್, ಹಾರ್ಡ್ವೇರ್, ಗ್ಲಾಸ್ ಐಟಮ್ಸ್ಗಳು ಎಲ್ಲವೂ ಇಲ್ಲಿ ಲಭ್ಯ. Digital lockers, modular kitchen, kitchen ಇಂಟೀರಿಯರ್ಸ್ಗಳ ಅಳವಡಿಕೆಗೆ the best ಮಳಿಗೆ ಇದು. ಗ್ರೀನ್, ಸೆಂಚುರಿ ಪ್ರೈಮ್, ಸಭೂರಿ, ಹೆರನ್ ಪ್ಲೈವುಡ್ಗಳ ವೆರೈಟಿಗಳಿವೆ. ದೇಶದಲ್ಲೇ ಮೊಟ್ಟ ಮೊದಲ ಬಾರಿ ಇನ್ಶೂರೆನ್ಸ್ ಜಾರಿ ಮಾಡಿರುವ ಪ್ಲೈವುಡ್ ಅಂದ್ರೆ ಹರೇನ್ ಪ್ಲೈವುಡ್ ಆಗಿದೆ. ಇನ್ನು ಕಿಚನ್ ಇಂಟೀರಿಯರ್ಗೆ ಬೇಕಾದ ಗೋದ್ರೇಜ್ ಮತ್ತು ಜಿಎಲ್ಕೆ ಪ್ರೀಮಿಯಂಗಳಿವೆ. ಇದರೊಂದಿಗೆ ಜೆಮ್ಯಾಕ್ಸ್, ಹ್ಯಾಪಲೆ, ಹ್ಯಾಪೋ, ಯುರೋಪಾ ಹಾರ್ಡ್ವೇರ್ಗಳ ಜೊತೆಗೆ ಎಲ್ಲಾ ತರಹದ ಫೆವಿಕಾಲ್ ಮತ್ತು ಗ್ರಾಹಕರಿಗೆ ಬೇಕಾಗುವ ಇನ್ನಿತರ ಕಂಪನಿಯ ವಸ್ತುಗಳು ದೊರಕುತ್ತವೆ. ನಿಮ್ಮ ಮನೆ ಸುಂದರಗೊಳಿಸಲು ಇನ್ನೇಕೆ ತಡ? ಬನ್ನಿ ಮುಧೋಳ ನ್ಯೂರಾಜ್ ಪುರೋಹಿತ್ಗೆ. ಸ್ಥಳ: ವಲ್ಲಿಗೌಡರ್ ಪೆಟ್ರೋಲ್ ಪಂಪ್ ಹತ್ತಿರ, ಮಂಟೂರ್ road, Mudhol.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.